ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ತಾನು ರಾಕ್ಷಸರೆಲ್ಲರನ್ನೂ ಕೊಲ್ಲುವುದಾಗಿ ಋಷಿಗಳ ಮುಂದೆ ರಾಮನು ಪ್ರತಿಜ್ಞೆ ಮಾಡಿದುದನ್ನು ಕೇಳಿ ಸೀತೆಯು ಭಯಪಟ್ಟು ವೈರಬುದ್ಧಿಯಿಲ್ಲದ ರಾಕ್ಷಸರನ್ನು ಕೊಲ್ಲದಿರಬೇಕೆಂದು ಪ್ರೇಮಪೂರ್ವಕವಾಗಿ ರಾಮನನ್ನು ಪ್ರಾರ್ಥಿಸಿದುದು ಎಂಬ 9ನೆಯ ಸರ್ಗಕ್ಕೆ ಸ್ವಾಗತ. ಸುತೀಕ್ಷ್ಣನ ಅನುಮತಿಯನ್ನು ಪಡೆದು ಅಲ್ಲಿಂದ ಪ್ರಯಾಣ ಮಾಡಿದ ತನ್ನ ಪತಿಯಾದ ರಾಮನನ್ನು ನೋಡಿ ಸೀತೆಯು ಹಿತವಾಕ್ಯಗಳಿಂದ, ಎಲೈ ಆರ್ಯನೇ, ನೀನು ನಡೆಸಿಕೊಂಡು ಬರುವ ಈ ಮುನಿಧರ್ಮವಾದರೂ ಬಹಳ ಮಹತ್ತಾದುದು. ಅತಿ ಸೂಕ್ಷ್ಮ ವಿಚಾರದಿಂದಲೇ ಈ ಧರ್ಮವನ್ನು ಪಡೆಯಬೇಕು. ಆ ವಿಚಾರವು ಬೇರೊಂದು ಅಲ್ಲವು. ತಮ್ಮ ತಮ್ಮ ಸ್ವೇಚ್ಛೆಯಿಂದ ಪ್ರಾಪ್ತವಾಗುವ ವ್ಯಸನಗಳನ್ನು ಮೊದಲು ತ್ಯಜಿಸಬೇಕು. ಅಂತಹ ವ್ಯಸನಗಳನ್ನು ತ್ಯಜಿಸಿದವರಿಗೆ ಮಾತ್ರವೇ ಇದನ್ನು ಸಂಪಾದಿಸುವುದಕ್ಕೆ ಶಕ್ಯವಾಗುವುದು. ವಿಶೇಷವಾಗಿ ಕಾಮಜನ್ಯಗಳಾದ ಈ ವ್ಯಸನಗಳು ಲೋಕದಲ್ಲಿ ಮುಖ್ಯವಾಗಿ ಮೂರು ಬಗೆಯಾಗಿರುವವು. ಅಸತ್ಯವನ್ನಾಡುವುದು ಮೊದಲನೆಯದು. ಇದೊಂದು ಪ್ರಬಲವಾದ ವ್ಯಸನವು. ಪರದಾರ ಗಮನ, ದ್ವೇಷ ಕಾರಣವಿಲ್ಲದೆ ಇತರರನ್ನು ಹಿಂಸಿಸುವುದು ಇವೆರಡು ಅದಕ್ಕಿಂತಲೂ ಪ್ರಬಲತರವಾದವುಗಳು. ಈ ಮೂರು ವ್ಯಸನಗಳಲ್ಲಿ ಅಸತ್ಯವಾಕ್ಯವೆಂಬುದು ನಿನ್ನಲ್ಲಿ ಕನಸಿನಲ್ಲಿಯೂ ಉಂಟಾಗಲಾರದು. ಹಾಗೆಯೇ ಅಧರ್ಮ ಹೇತುವಾದ ಪರದಾರಾಗಮನವೆಂಬುದರ, ಅಂದರೆ ಪರಸ್ತ್ರೀಯರಲ್ಲಿ ಆ ಪ್ರಸಕ್ತಿಯೇ ನಿನ್ನಲ್ಲಿ ತಲೆದೋರದು. ಹೀಗೆ ಇವೆರಡು ವ್ಯಸನಗಳ ಸಂಬಂಧವೇ ನಿನಗೆ ಇಲ್ಲವು. ಇದಕ್ಕೆ ಮೊದಲು ಹಿಂದೆ ಯಾವಾಗಲೂ ನಿನ್ನಲ್ಲಿ ಅವು ಇದ್ದುದೂ ಇಲ್ಲ. ಇವುಗಳನ್ನು ನೀನು ಮನಸ್ಸಿನಿಂದಲೂ ಎಣಿಸಿದುದಿಲ್ಲ. ನೀನು ಯಾವಾಗಲೂ ಸ್ವಭಾರ್ಯೆಯಲ್ಲಿಯೇ ಆಸಕ್ತಿಯುಳ್ಳವನು. ಧರ್ಮ ಮಾರ್ಗವನ್ನು ಎಂದಿಗೂ ತಪ್ಪಿದವನಲ್ಲ. ಸತ್ಯವೆಂಬುದೇ ನಿನ್ನ ದೃಢ ಪ್ರತಿಜ್ಞೆಯಾಗಿರುವುದು. ತಂದೆಯ ಆಜ್ಞೆಯನ್ನು ಮೀರಲಾರದೆ ಕೊಟ್ಟ ಮಾತಿಗೆ ಕಟ್ಟುಬಿದ್ದು ಹೀಗೆ ಕಾಡಿನಲ್ಲಿ ಕಷ್ಟಪಡುತ್ತಿರುವುದೇ ನಿನ್ನ ಸತ್ಯಸಂಧತೆಗೆ ಸಾಕಾದ ನಿದರ್ಶನವಾಗಿರುವುದು. ನೀನು ಸತ್ಯಸಂಧನೆಂಬುದು ನಿಜವು, ನೀನು ಶ್ರೀಮಂತನೆಂಬುದು ನಿಜವು. ಇದಲ್ಲದೆ ನೀನು ವಯಸ್ಸಿನಲ್ಲಿ ಮಾತ್ರವೇ ಲಕ್ಷ್ಮಣನಿಗೆ ಹಿರಿಯನಲ್ಲ, ವೈರಾಗ್ಯಾದಿ ಗುಣಗಳಿಂದಲೂ ನೀನು ಆತನಿಗೆ ಹಿರಿಯನು. ಸತ್ಯ ಧರ್ಮಗಳೆರಡು ನಿನ್ನಲ್ಲಿ ಸ್ಥಿರವಾಗಿಯೇ ನೆಲೆಸಿಬಿಟ್ಟಿರುವವು. ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ನಿನ್ನಲ್ಲಿ ಇಲ್ಲದ ಗುಣಗಳಿಲ್ಲ. ಐಶ್ವರ್ಯ ವೈರಾಗ್ಯಾದಿ ಸಮಸ್ತ ಗುಣಗಳಿಗೂ ನೀನು ನಿತ್ಯಾಶ್ರಯನಾಗಿರುವೆ. ಜಿತೇಂದ್ರಿಯರಾದ ಮಹರ್ಷಿಗಳಿಗಲ್ಲದೆ ಈ ಗುಣಗಳು ಬೇರೆಯವರಿಗೆ ಸ್ವಾಧೀನವಾಗಿ ನಿಲ್ಲಲಾರವು.
ನೀನು ಜಿತೇಂದ್ರಿಯನೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ಕಂದಿ ಕುಂದದ ನಿನ್ನ ದೇಹದ ಸೌಂದರ್ಯಾತಿಶಯವೇ ನೀನು ಜಿತೇಂದ್ರಿಯನೆಂಬುದಕ್ಕೆ ನಿದರ್ಶಕವಾಗಿರುವುದು. ಆದರೆ ಎಲೈ ಪ್ರಿಯನೇ, ವೈರ ಕಾರಣವಿಲ್ಲದೆ ಇತರರನ್ನು ಹಿಂಸಿಸುವುದೆಂಬ ಮೂರನೆಯ ಮಹಾವ್ಯಸನವೊಂದನ್ನು ಹೇಳಿದೆನಲ್ಲವೇ? ಅದೇ ಲೋಕದಲ್ಲಿ ಮಹಾರೌದ್ರವಾದ ವ್ಯಸನವು. ಜ್ಞಾನಹೀನರಾದ ಪಾಮರರು ತಮ್ಮ ಅಜ್ಞತೆಯಿಂದ ಇಂತಹ ವ್ಯಸನದಲ್ಲಿ ಪ್ರವರ್ತಿಸುವುದುಂಟು. ಈಗ ನೀನು ಅದರಲ್ಲಿ ಪ್ರವರ್ತಿಸಬೇಕಾಗಿ ಬಂದಿರುವುದಲ್ಲವೇ? ನೀನು ದಂಡಕಾರಣ್ಯದಲ್ಲಿರುವ ಋಷಿಗಳನ್ನು ಕಾಪಾಡುವುದಕ್ಕಾಗಿ ಯುದ್ಧದಲ್ಲಿ ರಾಕ್ಷಸರನ್ನು ಕೊಲ್ಲುವುದಾಗಿ ಅವರಿಗೆ ಪ್ರತಿಜ್ಞೆ ಮಾಡಿಕೊಟ್ಟಿರುವೆ. ಇದಕ್ಕಾಗಿಯೇ ಧನುರ್ಬಾಣಗಳನ್ನು ಹಿಡಿದು ಲಕ್ಷ್ಮಣ ಸಹಿತನಾಗಿ ಈ ದಂಡಕಾರಣ್ಯಕ್ಕೂ ಬಂದಿರುವೆ. ಹೀಗೆ ನೀನು ಶಸ್ತ್ರವನ್ನು ಹಿಡಿದು ಸಿದ್ಧನಾಗಿ ಪ್ರಯಾಣ ಮಾಡ ಬಂದಿರುವುದನ್ನು, ನಿನ್ನ ಸತ್ಯಸಂಧತೆ, ಪರದಾರ ವಿಮುಖತೆ ಮೊದಲಾದ ಸುಗುಣಗಳನ್ನು ಆಲೋಚಿಸಿ ನೋಡಿದರೆ ನಿನ್ನ ಶ್ರೇಯಸ್ಸಿಗಾಗಿಯೇ ಅನವರತವೂ ಹಾರೈಸುತ್ತಿರುವ ನನ್ನ ಮನಸ್ಸು ಸ್ವಲ್ಪ ವ್ಯಾಕುಲವಾಗುವುದು. ಮೊದಲು ನೀನು ಈ ದಂಡಕಾರಣ್ಯಕ್ಕೆ ಬಂದುದೇ ನನಗೆ ಇಷ್ಟವಿಲ್ಲ. ಈಗಲಾದರೂ ನೀನು ಧನುರ್ಬಾಣಗಳನ್ನು ಹಿಡಿದು ಲಕ್ಷ್ಮಣನೊಡಗೂಡಿ ರಾಕ್ಷಸ ವಧಾರ್ಥವಾಗಿಯೇ ಸಿದ್ಧನಾಗಿ ಬಂದು ನಿಂತಿರುವೆ. ಈ ವನದಲ್ಲಿ ತಿರುಗುವ ರಾಕ್ಷಸರನ್ನು ಕಂಡಾಗ ಅಲ್ಲಲ್ಲಿ ಅವರ ಮೇಲೆ ಬಾಣಗಳನ್ನು ಪ್ರಯೋಗಿಸಬೇಕಾಗಿ ಬರುವುದು. ಬೆಂಕಿಯ ಸಮೀಪದಲ್ಲಿ ಸೌದೆಯನ್ನಿಟ್ಟರೆ ಅದರ ತೇಜಸ್ಸು ಮತ್ತಷ್ಟು ಹೆಚ್ಚುವುದಲ್ಲವೇ? ಅದರಂತೆಯೇ ಕ್ಷತ್ರಿಯರ ಕೈಯಲ್ಲಿ ಧನುರ್ಬಾಣಗಳಿದ್ದರೆ ಅವರ ವೀರ್ಯಕ್ಕೆ ಉತ್ತೇಜನವನ್ನು ಕೊಡುವುದು. ಇದಕ್ಕೆ ನಿದರ್ಶನವಾಗಿ ಒಂದು ಇತಿಹಾಸವನ್ನು ಹೇಳುವೆನು ಕೇಳು. ಮೊದಲು ಒಂದಾನೊಂದು ಕಾಲದಲ್ಲಿ ಅನೇಕ ಮೃಗಪಕ್ಷಿಗಳಿಗೆ ಸುಖಾಶ್ರಯವಾದ ಒಂದು ಪುಣ್ಯವನದಲ್ಲಿ ಮಹಾ ತಪಸ್ವಿಯಾಗಿಯೂ ಸತ್ಯವಾದಿಯಾಗಿಯೂ ಶುಚಿಯಾಗಿಯೂ ಇರುವ ಋಷಿಯೊಬ್ಬನಿದ್ದನಂತೆ. ಆತನ ತಪಸ್ಸನ್ನು ಕೆಡಿಸಬೇಕೆಂಬ ಉದ್ದೇಶದಿಂದ ಶಚೀಪತಿಯಾದ ಇಂದ್ರನು ಒಬ್ಬ ವೀರ ಭಟನಂತೆ ಆಕಾರವನ್ನು ಧರಿಸಿ ಖಡ್ಗಪಾಣಿಯಾಗಿ ಆತನ ಆಶ್ರಮಕ್ಕೆ ಬಂದನು. ಅಲ್ಲಿ ತಾನು ಹಿಡಿದಿದ್ದ ತೀಕ್ಷ್ಣವಾದ ಕತ್ತಿಯನ್ನು ತಪಸ್ಸಿನಲ್ಲಿದ್ದ ಆ ಋಷಿಯ ಕೈಗೆ ಕೊಟ್ಟು ಅದನ್ನು ತಾನು ಹಿಂತಿರುಗಿ ಕೇಳುವವರೆಗೂ ಆ ಆಶ್ರಮದಲ್ಲಿಯೇ ತನ್ನ ಸ್ವಾಧೀನದಲ್ಲಿ ಇಟ್ಟಿರುವಂತೆ ಕೇಳಿಕೊಂಡನು. ಋಷಿಯು ಆ ಶಸ್ತ್ರವನ್ನು ತೆಗೆದುಕೊಂಡು ತನ್ನಲ್ಲಿ ನಂಬಿಕೆಯಿಂದ ನ್ಯಾಸರೂಪವಾಗಿ ಇಟ್ಟಿರುವ ಆ ವಸ್ತುವನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳುತ್ತಾ ಅಲ್ಲಲ್ಲಿ ತಿರುಗುತ್ತಿದ್ದನು. ಆತನು ಕಾಡಿನಲ್ಲಿ ಫಲಮೂಲಗಳನ್ನು ಸಂಗ್ರಹಿಸಿ ತರುವುದಕ್ಕಾಗಿ ಸಂಚಾರ ಹೊರಡುವಾಗಲೂ ಕೂಡ ಆ ಶಸ್ತ್ರವನ್ನು ಬಿಡದೆ ಕೈಯಲ್ಲಿಯೇ ಇಟ್ಟುಕೊಂಡು ತಿರುಗುತ್ತಿದ್ದನು.
ಹೀಗೆ ಆ ತಪಸ್ವಿಯು ತನ್ನಲ್ಲಿ ನಂಬಿಕೆಯಿಂದ ನ್ಯಾಸರೂಪವಾಗಿ ಇಟ್ಟಿರುವ ಶಸ್ತ್ರವನ್ನು ಕಾಪಾಡಿ ಇಡುವುದರೊಂದರಲ್ಲಿಯೇ ದೃಷ್ಟಿಯುಳ್ಳವನಾಗಿ ಅದನ್ನು ಕ್ಷಣಕಾಲವೂ ಅಗಲಿ ಇರಲಾರದೆ ಹೊತ್ತುಕೊಂಡೇ ತಿರುಗುತ್ತಿರಲು, ದಿನ ದಿನಕ್ಕೆ ಆತನಿಗೆ ತಪಸ್ಸಿನಲ್ಲಿ ಆಸೆಯು ತಪ್ಪಿತು. ಆಯುಧಧಾರಿಗಳಿಗೆ ಉಂಟಾಗತಕ್ಕ ರೌದ್ರ ಬುದ್ಧಿಯುಂಟಾಯಿತು. ಅಲ್ಲಲ್ಲಿ ಸಿಕ್ಕಿದ ಜಂತುಗಳನ್ನು ಕೊಲ್ಲಲಾರಂಭಿಸಿದನು. ಆತನಿಗೆ ಮೊದಲಿದ್ದ ಧರ್ಮಬುದ್ಧಿಯೇ ಹೋಯಿತು. ಅಧರ್ಮದಲ್ಲಿಯೇ ಪ್ರವರ್ತಿಸಲಾರಂಭಿಸಿದನು. ಹೀಗೆ ಶಸ್ತ್ರ ಸಂಬಂಧದಿಂದ ಆತನಿಗೆ ಮೃಗಹಿಂಸೆಯಲ್ಲಿ ಮನಸ್ಸು ಪ್ರವರ್ತಿಸಿ ಕೊನೆಗೆ ಆತನು ನರಕದಲ್ಲಿಯೂ ಬಿದ್ದು ಬಿಟ್ಟನು. ಆಯುಧದ ಸಹವಾಸದಿಂದ ಮನುಷ್ಯನ ಬುದ್ಧಿಯು ಹೀಗೆ ವಿಪರೀತವಾಗಿ ಪರಿಣಮಿಸಿತೆಂದು ಹಿರಿಯರಿಂದ ನಾನು ಕೇಳಿರುವೆನು. ಅಗ್ನಿ ಸಂಬಂಧವು ಹೇಗೋ ಹಾಗೆಯೇ ಆಯುಧ ಸಂಬಂಧವು ವಿಕಾರ ಹೇತುವೆಂದು ದೊಡ್ಡವರು ಹೇಳುವರು. ಆದರೆ ಇವೊಂದು ನಿನಗೆ ತಿಳಿಯದ ವಿಷಯಗಳಲ್ಲ. ನನಗೆ ನಿನ್ನಲ್ಲಿರುವ ಪ್ರೇಮಾತಿಶಯದಿಂದಲೂ ನೀನು ನನ್ನಲ್ಲಿ ತೋರಿಸುತ್ತಿರುವ ಸಲಿಗೆಯಿಂದಲೂ ನಿನಗೆ ತಿಳಿದ ವಿಷಯವನ್ನೇ ನಾನು ಪುನಃ ಜ್ಞಾಪಿಸಿದೆನೇ ಹೊರತು ನಿನಗೆ ಬುದ್ಧಿ ಕಲಿಸುವುದಕ್ಕಾಗಿ ಹೇಳಿದವಳಲ್ಲ. ಆದುದರಿಂದ ಎಲೈ ಪ್ರಿಯನೇ, ನನ್ನ ಪ್ರಾರ್ಥನೆಯನ್ನು ಲಾಲಿಸು. ನೀನು ದಂಡಕಾರಣ್ಯದಲ್ಲಿ ರಾಕ್ಷಸರನ್ನು ಕೊಲ್ಲುವಾಗ ನಿನ್ನ ಕೈಯಲ್ಲಿ ಧನುರ್ಬಾಣಗಳು ಸ್ವಾಧೀನವಾಗಿರುವವೆಂಬ ಮಾತ್ರಕ್ಕಾಗಿ ನಿರಪರಾಧಿಗಳಾದವರನ್ನು ಕೊಲ್ಲುವ ಕ್ರೂರ ಬುದ್ಧಿಯನ್ನು ಬಿಟ್ಟುಕೊಡಬೇಕು. ಎಲೈ ವೀರನೇ, ನಿರಪರಾಧಿಗಳನ್ನು ಕೊಲ್ಲುವುದು ನಿನಗೆ ಸರ್ವಥಾ ಸಮ್ಮತವಲ್ಲವು. ಕಾಡಿನಲ್ಲಿರುವ ಋಷಿಗಳಿಗೆ ಯಾರಾದರೂ ಉಪದ್ರವವನ್ನು ಕೊಡುವುದಾಗಿದ್ದರು ಅಂತಹ ಋಷಿಕಂಟಕರನ್ನು ಹೆದರಿಸಿ ದೂರಕ್ಕಟ್ಟಿ ಋಷಿಗಳಿಗೆ ಬಾಧೆಯಿಲ್ಲದಂತೆ ಮಾಡುವುದೇ ವೀರರಾದ ಕ್ಷತ್ರಿಯರು ತಮ್ಮ ಬಿಲ್ಲಿನಿಂದ ನಡೆಸಬೇಕಾದ ಕಾರ್ಯವೇ ಹೊರತು ಅವರನ್ನು ಕೊಲ್ಲುವುದಲ್ಲ. ಒಂದು ವೇಳೆ ಆಶ್ರಿತರ ರಕ್ಷಣಾರ್ಥವಾಗಿಯಾದರೂ ಧನುರ್ಬಾಣಗಳು ಸಿದ್ಧವಾಗಿ ಕೈಯಲ್ಲಿ ಇರಬೇಕಲ್ಲವೇ ಎಂದು ನೀನು ಕೇಳಬಹುದು. ಅದೂ ಈಗ ನಮಗೆ ಉಚಿತವಲ್ಲ. ರಾಜ್ಯಪಾಲನವನ್ನು ಮಾಡುವವರಿಗೆ ಅದು ಯೋಗ್ಯವು. ಶಸ್ತ್ರವೆಲ್ಲಿ, ಈ ತಪೋವನವೆಲ್ಲಿ, ಕ್ಷತ್ರಿಯ ಧರ್ಮವೆಲ್ಲಿ, ತಪಸ್ಸೆಲ್ಲಿ? ಇವೆಲ್ಲವೂ ಪರಸ್ಪರ ವಿರುದ್ಧ ಧರ್ಮಗಳಲ್ಲವೇ? ಆದುದರಿಂದ ನಾವು ಕಾಲದೇಶೋಚಿತವಾದ ಧರ್ಮವನ್ನೇ ಅವಲಂಬಿಸಬೇಕಲ್ಲವೇ? ನಾವು ಕಾಡಿನಲ್ಲಿ ಇರುವವರೆಗೂ ನಮಗೆ ತಪಸ್ಸೇ ಯೋಗ್ಯವಾದುದು. ಆ ತಪಸ್ಸಿನಲ್ಲಿಯೇ ನಾವು ನಿರತರಾಗಿರಬೇಕೇ ಹೊರತು ಆಯುಧವಾಗಲಿ ಬೇರೆ ಯಾವ ಕ್ಷತ್ರಿಯ ಧರ್ಮವಾಗಲಿ ನಮಗೆ ಯೋಗ್ಯವಲ್ಲ.
ಹಾಗಾದರೆ ಸ್ವಧರ್ಮವನ್ನು ಬಿಟ್ಟು ಕುಲವಿರುದ್ಧವಾದ ಧರ್ಮವನ್ನು ಅವಲಂಬಿಸಿದಂತಾಗುವುದಿಲ್ಲವೇ ಎಂದು ನೀನು ಶಂಕಿಸಬಹುದು. ಆರ್ಯನೇ, ಶಸ್ತ್ರಧಾರಣವಿಲ್ಲದಿದ್ದ ಮಾತ್ರಕ್ಕೆ ಧರ್ಮ ವಿರೋಧವೇನು ಬಾರದು. ಶಸ್ತ್ರ ಸಹವಾಸದಿಂದ ಬುದ್ಧಿಯು ಕೆಡುವುದು. ನೀನು ಪುನಃ ಅಯೋಧ್ಯೆಗೆ ಹೋದ ಮೇಲೆ ಕ್ಷತ್ರಿಯ ಧರ್ಮಕ್ಕೆ ಬೇಕಾದುದೆಲ್ಲವನ್ನೂ ನಡೆಸಬಹುದು. ಈಗಿನ ಸ್ಥಿತಿಗೆ ನಮಗೆ ತಪಸ್ಸೇ ಯೋಗ್ಯವು. ಇಲ್ಲಿ ತಪಸ್ಸನ್ನು ಮಾಡುತ್ತಿರುವುದರಿಂದ ಮತ್ತೊಂದು ಫಲವೂ ಉಂಟು. ನೀನು ಪುನಃ ರಾಜ್ಯವೇ ಬೇಡವೆಂದು ಅದರ ಆಸೆಯನ್ನೇ ಬಿಟ್ಟು ನಿತ್ಯವಾಗಿ ಮುನಿವೃತ್ತಿಯನ್ನೇ ಅವಲಂಬಿಸಿದ್ದರೆ ಅತ್ತಲಾಗಿ ನನ್ನ ಅತ್ತೆ ಮಾವಂದಿರಾದ ಕೈಕೇಯಿ ದಶರಥರಿಬ್ಬರಿಗೂ ಇನ್ನೂ ಹೆಚ್ಚು ಸಂತೋಷವನ್ನು ಉಂಟು ಮಾಡಿದಂತಾಗುವುದು. ಏಕೆಂದರೆ ರಾಮನು ಈಗಲೂ ಶಸ್ತ್ರಧಾರಿಯಾಗಿದ್ದಾನೆಂದರೆ ಮತ್ತೆ ಪುನಃ ಅಯೋಧ್ಯೆಗೆ ಬರಬಹುದೆಂದು ಶಂಕಿಸುವುದಕ್ಕೆ ಕಾರಣವಿರುವುದಲ್ಲವೇ? ಆಗ ಅವರ ಪ್ರೀತಿಯು ನಮ್ಮಲ್ಲಿ ಅಕ್ಷಯವಾಗುವುದು. ನಿನ್ನ ಮನಸ್ಸಿಗೂ ಯಾವಾಗಲೂ ಶಾಂತತೆಯು ತಪ್ಪದೆ ನಿಷ್ಕಲ್ಮಶವಾಗಿರುವುದು. ಧರ್ಮವೇ ಸಮಸ್ತ ಶ್ರೇಯಸ್ಸುಗಳಿಗೂ ಮೂಲವು. ಧರ್ಮದಿಂದಲೇ ಧನವುಂಟಾಗುವುದು. ಧರ್ಮವೇ ಸಾರವು. ಧರ್ಮವನ್ನಾರ್ಜಿಸುವ ಕಾರ್ಯವು ಸುಲಭವಲ್ಲ. ನಿಪುಣರಾದವರು ಆಯಾ ನಿಯಮಗಳಿಂದ ಪ್ರಯತ್ನಪೂರ್ವಕವಾಗಿ ದೇಹವನ್ನು ದಂಡಿಸಿ ಚಾಂದ್ರಾಯಣಾದಿ ವ್ರತಗಳನ್ನು ನಡೆಸಿ ಧರ್ಮವನ್ನು ಪಡೆಯುವರು. ಸುಖದಿಂದಲೇ ಸುಖವು ಎಂದಿಗೂ ದೊರಕಲಾರದು. ಆದುದರಿಂದ ಎಲೈ ಸೌಮ್ಯನೇ, ತಪೋವನದಲ್ಲಿಯೇ ನಿಯತನಾಗಿದ್ದು ನಿರ್ಮಲ ಬುದ್ಧಿಯಿಂದ ಧರ್ಮವನ್ನು ಆಚರಿಸು. ನಿನಗೆ ಲೋಕದಲ್ಲಿ ತಿಳಿಯದುದಿಲ್ಲ. ಈ ಮೂರು ಲೋಕವನ್ನು ನೀನು ತತ್ವಜ್ಞಾನದಿಂದ ತಿಳಿದಿರತಕ್ಕವನು. ಹೀಗಿದ್ದರೂ ಸ್ತ್ರೀಯರಿಗೆ ಸ್ವಾಭಾವಿಕವಾದ ಚಪಲ ಬುದ್ಧಿಯಿಂದ ನಾನು ನಿನಗೆ ಹೀಗೆ ಹೇಳಿದೆನು. ಈ ಲೋಕದಲ್ಲಿ ಯಾರು ತಾನೇ ಧರ್ಮವನ್ನು ಉಪದೇಶಿಸುವುದಕ್ಕೆ ಸಮರ್ಥರು? ಎಲೈ ಆರ್ಯನೇ, ನನ್ನಲ್ಲಿ ದಾಕ್ಷಿಣ್ಯದಿಂದ ನೀನು ನನ್ನ ಮಾತಿಗೆ ನಿರ್ಬಂಧ ಪಡಬೇಕಾದುದಿಲ್ಲ. ನಿನ್ನ ಸ್ವಬುದ್ಧಿಯಿಂದಲೇ ನೀನು ಚೆನ್ನಾಗಿ ವಿಚಾರಿಸಿ ಲಕ್ಷ್ಮಣನೊಡನೆಯೂ ಚೆನ್ನಾಗಿ ಪರ್ಯಾಲೋಚಿಸಿ ನಿನ್ನ ಮನಸ್ಸಿಗೆ ಇಷ್ಟವಿದ್ದಂತೆ ನಡೆಸು ಎಂದಳು. ಇಲ್ಲಿಗೆ ಒಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.